ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನುಷ್ಯನು ದಿಗ್ಭ್ರಾಂತನಾಗಿದ್ದಾನೆ, ಮನುಷ್ಯ ಭ್ರಮಿತನಾಗಿದ್ದಾನೆ. ಕಾರಣ ಏನು ಅಂತಂದರೆ, ಅಲ್ಪ ಸ್ವಲ್ಪ ಜ್ಞಾನ ಇದ್ದವರು, ಮೂಡಿದ್ದವರು, ಇವರೇನೋ ಪಶುಗಳಂಗೆ ಬದುಕ್ತಾರ, ಉಣ್ತಾರ, ತಿಂತಾರ, ಕೆಲಸ ಮಾಡ್ತಾರ, ಆ ಥರ ಅವ್ರು ಬದುಕ್ತಾರೆ. ಆದ್ರೆ ಸ್ವಲ್ಪ ವಿಶೇಷ ಜ್ಞಾನ ಇದ್ದವರು ದಿಗ್ಮೂಢನಾಗಿ ನಿಂತಾರವ್ರು. ಏನಂತಾರಲ್ಲ, ಕೌಲು ದಾರಿಯಲ್ಲಿ ನಿಂತಾರವ್ರು. ಕೌಲು ದಾರಿ ಅಂದ್ರೇನು? ತ್ರಿಶಂಕುವಿನಲ್ಲಿ ಒಂದು ಮೂರು ದಾರಿ ಕೂಡಿರ್ತಾವ ನೋಡ್ರಿ. ಈ ಕಡೆ ಹೋಗ್ಲೇನು ಆ ಕಡೆ ಹೋಗಲೇ, ಅದು ಮಾಡಿದ್ರೆ ಸರಿನೋ ಇದು ಮಾಡಿದ್ರೆ ಸರಿನೋ ಅಂತ ತ್ರಿಶಂಕುವಿನ ಒಂದು ಸ್ಥಿತಿಯಲ್ಲಿ ಈ ಮನುಷ್ಯ ದಿಗ್ಮೂಢನಾಗಿ ನಿಂತು ಬಿಟ್ಟನು. ಅವನು ವಿಚಾರ ಮಾಡ್ತಾನೆ, ಯಾವ ಕಡೆ ಹೋಗಲಿ ಅಂತ. ಯಾವ ಕಡೆ ಹೋಗಬೇಕು ಅನ್ನೋಂಥ ಒಂದು ಬೋಧೆ ಯಾರ್ದೂ ಇಲ್ಲ, ಒಂದು ನಿರ್ದೇಶನ ಮಾಡುವಂಥ ವ್ಯಕ್ತಿ ಯಾರೂ ಇಲ್ಲ. ಈ ಎಲ್ಲ ಲೌಕಿಕ ಜನ ಎಲ್ಲ ಹಿಂಗೆ ಹೇಳ್ತಾರೆ, ಒಬ್ರು ಹಂಗೆ ಹೇಳ್ತಾರೆ. ಮೂರ್ತಿ ಪೂಜಾ ಒಬ್ರು ಮಾಡಂತ ಹೇಳ್ತಾರೆ, ನಿಯಮಗಳು ಒಬ್ರು ಮಾಡಂತ ಹೇಳ್ತಾರೆ, ವ್ರತಗಳು ಒಬ್ರು ಮಾಡಂತ ಹೇಳ್ತಾರೆ. ಮನುಷ್ಯನಿಗೆ ಮೊದಲು ಬದುಕಲಿಕ್ಕೆ ಸಂಪತ್ತಿ ಬೇಕು, ಅನ್ನ ಬೇಕು, ಅರಿವೇ ಬೇಕು. ನಾಲ್ಕು ಜನರಾಗ ಅವನು ಹೌದು ಅನ್ನಿಸ್ಕೊಂಡು ಬಾಳ್ಬೇಕಾದ್ರೆ ಅವನೇನೋ ಒಂದು ಕೀರ್ತಿಯನ್ನು ಗಳಿಸ್ಬೇಕು. ಆ ಕೀರ್ತಿ, ಪ್ರತಿಷ್ಠೆ, ಹುದ್ದೆ, ಅಧಿಕಾರ, ಹಣ, ಸಂಪತ್ತಿ ಇವನ್ನೆಲ್ಲವನ್ನ ಅವನು ಗಳಿಸ್ಬೇಕು ಅಂತ ಒಂದು ಕಡೆ. ಹೆಂಗೆ ಮಾಡಲಿ ಅಂತ ಅವನು ಆ ಕೌಲು ದಾರಿಯಾಗ ನಿಂತು ವಿಚಾರ ಮಾಡ್ತಾನೆ. ವಿಚಾರ ಮಾಡ್ಲಿಕ್ಕೆ ಸೌಡಿಲ್ಲ. ಕಾರಣ ಏನಂತಂದ್ರೆ, ಭಾಳ ಜನ ಯಾವ ಕಡೆ ಓಡ್ಲಿಕತ್ತಾರ ಆ ಕಡೆ ಓಡ್ಬೇಕು ನಾನು ಅಂತ. ಭಾಳ ಜನ ಯಾವ ಕಡೆ ಹೋಗ್ತಿರ್ತಾರ ಆ ಕಡೆ ನಾನು ಹೋಗಿಬಿಡ್ಬೇಕು ಅಂತ ಅವನು ರೆಡಿಯಾಗಿ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಅವರು ಎಲ್ಲರಂತೆಯೇ ಇವನು ಓಡ್ಲಿಕ್ಕೆ ಶುರು ಮಾಡ್ತಾನೆ. ಅವ್ರೇನು ಮಾಡ್ತಾರೋ ಅದು ಇವನು ಮಾಡಬೇಕು. ಅವ್ರ ಹಿಂದೆ ಓಡ್ತಾ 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 ದೂರಕ್ಕೆ ಬಂದುಬಿಟ್ಟನವ. ಅಲ್ಲಿ ಅವರುಕ್ಕಿಂತಲೂ ಕಡಿಮೆ ಆಗಬಾರ್ದು, ಅವ್ರಕ್ಕಿಂತಲೂ ಹೆಚ್ಚಿಗೆ ಆಗಬೇಕು, ಅವ್ರಕ್ಕಿಂತ ಮುಂದೆ ಓಡಬೇಕು. ಆದ್ರೆ ಇದು ಹೌದು ಅಲ್ಲೋ ಅಂತ ವಿಚಾರ ಮಾಡ್ಕೋತ ನಿಂತ್ರೆ ಮತ್ತೆ ಟೈಮ್ ವೇಸ್ಟ್.
ಮತ್ತು ನಾನು ಅವ್ರ ಜೊತೆಗೇನೆ ಓಡಬೇಕಾಗ್ಯದ, ಅವ್ರಕ ಮುಂದೆ ಹೋಗಬೇಕಾಗ್ಯದ. ಈ ಆಲೋಚನೆ ಮಾಡೋವಂಥ ಒಂದು ಸಮಯ ನನಗೆ ಉಳ್ದಿಲ್ಲ. ಇದು ಸರಿಯೋ ತಪ್ಪೋ ಅನ್ನುವಂಥದ್ದು ಆಮೇಲೆ ಆಲೋಚನೆ ಮಾಡೋಣ. ಮೊದಲು ಓಡೋಣ ಅವ್ರ ಜೊತೆ, ಮೊದಲು ಅವ್ರ ಜೊತೆ ಓಡಿದ್ರಾಯ್ತು. ಏನೇನೋ ಗಳಿಸ್ಬೇಕಾಗ್ಯದೋ, ಏನೇನೋ ಮಾಡಬೇಕಾಗ್ಯದೋ, ಏನೇನೋ ಮಾಡಬೇಕಾಗ್ಯದೋ, ಎಲ್ಲವೂ ಅಳಿದು ಹೋಗುವಂಥ ವಸ್ತುಗಳ ಹಿಂದೆ ಬಿದ್ದು ನಾವು ನಿಜವಾಗಿ ಉಳಿಯುವಂಥದ್ದನ್ನೇ ಮರೆತು ಬಿಟ್ಟಿವಿ. ಅವ್ರ ಹಿಂದೆ ಓಡ್ತೀವಿ ಓಡ್ತೀವಿ ಓಡ್ತೀವಿ, ಅದಕ್ಕೆ ಕೊನೆ ಇಲ್ಲ. ಅದರಿಂದ ಏನೋ ಪಡ್ಕೋಬೇಕಂತೀವಿ, ಅದು ಸಿಗ್ತಾ ಇಲ್ಲ. ಏನೋ ಸಿಕ್ಕಂಗೆ ಅನ್ನಿಸ್ತದ, ಆದ್ರೆ ಅದು ಶಾಶ್ವತ ಅಲ್ಲ. ಹೆಂಡರು, ಮಕ್ಕಳು, ಗಂಡ, ಸಂಪತ್ತಿ, ಬಂಗಾರ, ವಸ್ತು, ಒಡವೆ, ಈ ಒಂದು ನಾಲ್ಕು ಜನರೊಳಗೆ ಮಾತಾಡುವಂಥ ಒಂದು ಪಾಂಡಿತ್ಯ, ಈ ಅನೇಕ ರೀತಿಯಲ್ಲಿ ನಾನು ವಿಶೇಷ ಅನ್ನಿಸ್ಕೋಬೇಕು, ನಾನು ವಿಶೇಷ ಅನ್ನಿಸ್ಕೋಬೇಕು, ಎಲ್ಲಕ್ಕಿಂತ ನಾನು ಮುಂದೆ ಅನ್ನಿಸ್ಕೋಬೇಕು, ಎಲ್ಲಕ್ಕಿಂತ ನಾನು ಮುಂದೆ ಓಡಬೇಕು ಅನ್ನುವಂಥ ಹವಣಿಕೆಯಲ್ಲಿ ಸರಿ ಯಾವುದದ ಅಂತ ಅನ್ನುವಂಥ ವಿಚಾರ ಆಮೇಲೆ ಮಾಡಿದ್ರಾಯ್ತು ಅಂತ ಓಡ್ತಿರ್ತಾನೆ. ಯಾಕಂದ್ರೆ ಅವನು ಹಿಂದೆ ಬಿದ್ದಂದ್ರೆ ಒಂಟಾಗ್ತಾನ. ಎಲ್ಲರ ಜೊತೆಗೆ ಅವನಿಗೆ ಓಡಬೇಕಾಗ್ಯದ, ಎಲ್ಲರ ಜೊತೆಗೆ ಹೋಗಬೇಕಾಗ್ಯದ. ಅವರು ಉಸುಕಿನ ಮನೆ ಕಟ್ತಾ ಇದ್ದಾರೆ, ಅದರಲ್ಲಿ ಇರೋದಾಗ್ತದೋ ಬಿಡೋದಾಗ್ತದೋ, ನಾನು ಕಟ್ಟಿದ್ರಾಯ್ತು. ಅವರು ಕಾಗದದ ದೋಣಿ ಮಾಡಿ ಬಿಡ್ತಾ ಇದ್ದಾರೆ ನೀರೊಳಗೆ, ಅದ್ರಾಗ ಕೂಡೋದಾಗ್ತದೋ ಬಿಡೋದಾಗ್ತದೋ, ಅವ್ರು ಮಾಡ್ತಾರಂದ್ರೆ ನಾನು ಮಾಡಬೇಕು. ಈ ಜನಜಂಗುಳಿಯ ಹಿಂದೆ ಓಡ್ತಾ ಇದೆ ಈ ಒಂದು ಮನುಷ್ಯನ ದಿಗ್ಭ್ರಾಂತ ಮನಸ್ಸು. ಜನಜಂಗುಳಿ ಎತ್ತ ಹೋಗ್ತದೆ, ಏನು ಮಾಡ್ತದೆ, ಅದನ್ನು ಮಾಡಲೇಬೇಕು. ಮಾಡದಿದ್ರೆ ಹಂಗಿಸ್ತಾರ, ಮಾಡದಿದ್ರೆ ಹೀಯಾಳಿಸ್ತಾರ. ಈಗ ಹಾಗೆ ಐತೆ ನೋಡ್ರಿ, ಭಾಳ ಕಾರ್ಯಗಳು ಮೂಢನಂಬಿಕೆಗಳು ಯಾಕೆ ಮಾಡ್ತೀರಿ ಅಂದ್ರೆ, ಇಲ್ರಿ ನಮ್ಮ ಸುತ್ತಿನ ಜನ ನಮಗೆ ಏ ಅದು ಮಾಡಲಿಲ್ಲ ನೋಡವು ಅಂತ ನಮಗೆ ಹಂಗಿಸ್ತಾರ. ಜನರ ಕೇಳುವಿಕೆಗಾಗಿ ಎಷ್ಟೋ ಜನರು ತಮ್ಮ ಆಚರಣೆಗಳನ್ನು ಮಾಡ್ತಾಯಿದ್ದಾರೆ.
ಜನರಂಗ ನಾವು ಅವ್ರ ಜೊತೆಗೆ ಬೆರ್ತಿರ್ಬೇಕಲ್ಲ ಅಂತ ಅವ್ರಂಗೆ ಮಾಡ್ತಾಯಿದ್ದಾರೆ. ತನ್ನತನವನ್ನು ಕಳ್ಕೊಂಡು ಬಿಟ್ಟಾರ. ಅದಕ್ಕೆ ಶರಣರು ಹೇಳ್ತಾರೆ ಒಂದು ಕಡೆ, ನೋಡಿ ನೋಡಿ ಮಾಡುವ ನೇಮ ಸಲ್ಲವು ಸಲ್ಲವು, ತನು ಉದ್ದೇಶ ಮನ ಉದ್ದೇಶವಾಗಿ ಮಾಡುವ ನೇಮ ಸಲ್ಲವು ಸಲ್ಲವು, ಗುರುಪಥವ ಮೀರಿ ಮಾಡುವ ನೇಮ ಸಲ್ಲವು ಸಲ್ಲವು. ನೋಡ್ರಿ, ಈ ಇಂಥ ಮನ ಉದ್ದೇಶದಿಂದ ಮನಸ್ಸಿಗೆ ಶಾಂತಿ ಮಾಡೋ ಸಲುವಾಗಿ ಅಥವಾ ಒಂದು ಶರೀರಕ್ಕೆ ಏನೋ ಪಡ್ಕೋಬೇಕು, ಸುಖ ಪಡ್ಕೋಬೇಕು ಅಂತ ಮಾಡೋದು ಆಗಲಿ, ಇಂಥ ತನು ಉದ್ದೇಶ ಮನ ಉದ್ದೇಶಕ್ಕಾಗಿ ಮಾಡುವಂಥ ನಿಯಮ ಅವು ಸಲ್ಲವು ಅಂತ ಹೇಳ್ತಾರೆ. ಗುರುಪಥ, ಗುರುವಿನ ಮಾರ್ಗವನ್ನು ಹಿಡ್ಕೊಂಡು ಗುರುವಿನ ಬೋಧೆಯನ್ನು ಕೇಳಿಕೊಂಡು ಹೋಗಲಾರ್ದೆ ಗುರುಪಥವ ಮೀರಿ ಮಾಡುವ ನಿಯಮ ಅವು ಸಲ್ಲವು ಸಲ್ಲವು ಅಂತ ಹೇಳ್ತಾರೆ. ಕೂಡಲ ಸಂಗಮ ದೇವಯ್ಯ, ಇವು ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು ಅಂತ ಹೇಳಿದರು. ಇವು ನಿಮ್ಮ ನಿಜದೊಳಗೆ ನಿಲ್ಲವು, ಇವು ನಿಜವಾದದ್ದಲ್ಲ, ವ್ಯರ್ಥವಾಗಿರುವಂಥದ್ದು. ಬುರ್ರಂತ ಗಾಳಿ ಬಿಟ್ಟರೆ ಹಾರಿ ಹೋಗುವಂಥದ್ದು. ಅದಕ್ಕೆ ನಾವು ನಿಜವಾಗಿರುವಂಥದ್ದು ಯಾವುದು ಅಂತ ನಾವು ಗುರುವಿನ ಬೋಧೆಯಿಂದ, ಆ ಮಹಾತ್ಮರ ನುಡಿಗಳಿಂದ, ಸಜ್ಜನರ ಸಹವಾಸದಿಂದ ನಾವು ಆಧ್ಯಾತ್ಮಿಕದ ಒಂದು ನಿಲುವನ್ನು ಮುಟ್ಟುವ ನಿಟ್ಟಿನಲ್ಲಿ, ಅರಿವನ್ನು ಪಡೆದುಕೊಳ್ಳುವಂಥ ಮಾರ್ಗದಲ್ಲಿ ನಾವು ನಮ್ಮನ್ನೇ ತಿಳಿದುಕೊಳ್ಳುವಂಥ ಆ ಒಂದು ನಿಲುವನ್ನು ಹೊಂದಿ ನಾವು ಅದನ್ನು ಕಾರ್ಯವನ್ನು ಮಾಡಬೇಕಾಗ್ಯದ. ಎಷ್ಟು ಜನ ಮುಂದೆ ಓಡಲಿ ಓಡಲಿ, ಅವರು ಹೋಗಲಿ, ಇಲ್ಲ ನೀ ಮಾಡೋದು ಕಂಡು ನಗ್ತಾ ಇದ್ದಾರೆ ನಗಲಿ, ನೀನು ಮಾಡೋದು ಕಂಡು ಬೈತಾ ಇದ್ದಾರೆ ಬೈಲಿ, ನಿಜವಾಗಿರುವಂಥದ್ದು ಅದು ಯಾವುದು ಅಂತ ತಿಳ್ಕೊಂಡು ನಾವು ಮಾಡಬೇಕೇ ಹೊರತು ಅವರು ಮಾಡ್ತಾರ ಅಂತ ಮಾಡಬಾರ್ದು ಅಂತ ಹೇಳ್ತಾರೆ. ಅವು ಕೂಡಲ ಸಂಗಮದೇವ ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು ಅಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ವೇದಂಗಳ ಹಿಂದೆ ಹರಿಯದಿರು ಹರಿಯದಿರು, ಶಾಸ್ತ್ರಗಳ ಹಿಂದೆ ಸುಳಿಯದಿರು ಸುಳಿಯದಿರು, ಪುರಾಣಗಳ ಹಿಂದೆ ಬಳಲದಿರು ಬಳಲದಿರು, ಆಗಮಂಗಳ ಹಿಂದೆ ತೊಳಲದಿರು ತೊಳಲದಿರು, ಸೌರಾಷ್ಟ್ರ ಸೋಮೇಶ್ವರನ ಕೈಯ ಪಿಡಿದು ಶಬ್ದಜಾಲಗಳಿಗೆ ಬಳಲದಿರು ಬಳಲದಿರು ಅಂತಾರೆ. ಅಂಥ ಒಂದು ಶಬ್ದಜಾಲಗಳಿಗೆ ಬರೀ ಒಂದು ಶಬ್ದಕ್ಕಾಗಿ ಅನುಭವಕ್ಕೆ ಬರಬೇಕಲ್ಲದು, ಬರೀ ಶಬ್ದದಲ್ಲೇ ಇದೆ. ಅಂಥದ್ದಕ್ಕೆ ನಾವು ಜೋತು ಬಿದ್ದೀವಿ, ಜನ ಮಾಡ್ತಾರಂತ ಮಾಡ್ತಾಯಿದ್ದೀವಿ. ಅದು ನಿಜವಾಗಿರುವಂಥದ್ದು ಯಾವುದು ಅಂತ ನಾವು ಸಾರಾಸಾರ ಸದ್ಸದ್ ವಿವೇಕವನ್ನು ಪಡೆದುಕೊಂಡು ನಾವು ಜ್ಞಾನಿಗಳ ಒಡನಾಟದಿಂದ ಅದನ್ನು ವಿಚಾರಿಸಿ ನೋಡಿ ಅಂಥ ಒಂದು ಮಾರ್ಗದಲ್ಲಿ ನಾವೆಲ್ಲ ಹೋಗಬೇಕಾದಂಥದ್ದು ಭಾಳ ಮುಖ್ಯವಾಗಿದೆ ಅಂತ ನಾವೆಲ್ಲ ತಿಳ್ಕೊಳ್ಬೇಕಾಗ್ಯದ. ಅದಕ್ಕೆ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.